ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಆಚರಣೆಗೆ ಜನರು ಸಿದ್ಧತೆಯಲ್ಲಿ ತೊಡಗಿದ್ದು, ಹಬ್ಬಕ್ಕೆ ಬೇಕಾದ ವಸ್ತುಗಳನ್ನು ಖರೀದಿಸುತ್ತಿದ್ದಾರೆ. ಮೈಸೂರಿನ ಚಿಕ್ಕಗಡಿಯಾರ, ದೇವರಾಜ ಮಾರುಕಟ್ಟೆ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಹೂವು, ಹಣ್ಣು, ಪೂಜಾ ಸಾಮಗ್ರಿಗಳ ಜೊತೆಗೆ ಎಳ್ಳು, ಬೆಲ್ಲ, ಕಬ್ಬು ಖರೀದಿಯಲ್ಲಿ ನಿರತರಾಗಿದ್ದಾರೆ. ರಾಶಿ ರಾಶಿ ಕಬ್ಬಿನ ಜೊಲ್ಲೆಗಳು ಗಮನ ಸೆಳೆಯುತ್ತಿವೆ.
ಸುಮಾರು ಪರವಾಗಿಲ್ಲ.
ದೂರದರ್ಶನದೊಂದಿಗೆ ಕಬ್ಬು ವ್ಯಾಪಾರಿ ಅಂದಾನಿಗೌಡ, ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ಕಬ್ಬಿನ ದರದಲ್ಲಿ ಕಡಿಮೆ ಇದ್ದು ವ್ಯಾಪಾರ ಚುರುಕಾಗಿದೆ. ನಾಳೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ತಿಳಿಸಿದರು.
ನಾವು ವರ್ಷ ವರ್ಷ ಇಲ್ಲೇ ಗಡಿಯಾರದ ಹತ್ರನೇ ವ್ಯಾಪಾರ ಮಾಡ್ತಾ ಇರ್ತೀವಿ. ಖುಷಿ. ವರ್ಷದಲ್ಲಿ ಒಂದು ದಿವಸ ಎರಡು ದಿವಸ ಇಲ್ಲಿ ಬಂದು ಮಾರ್ತೀವಿ. ಆದರೆ ನಮಗೂ ಇಲ್ಲಿ ಕಾರ್ಪೊರೇಷನ್ದವರು ತುಂಬ ಅನುಕೂಲ ಮಾಡಿಕೊಡ್ತಾರೆ ಮಾರೋದಕ್ಕೆ, ನಮ್ಮ ರೈತರು ಬಂದವ್ರಿಗೆ. ಅದ್ರ ಬಗ್ಗೆನೂ ಖುಷಿ ಇದೆ.
ಸುಗ್ಗಿ ಮಾಡೋ
ಗ್ರಾಹಕ ಶಂಕರಪ್ಪ, ದರ ತುಸು ಹೆಚ್ಚಾದರೂ ಸುಗ್ಗಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲು ಅಗತ್ಯ ವಸ್ತುಗಳನ್ನು ಖರೀದಿಸುತ್ತಿರುವುದಾಗಿ ಹೇಳಿದರು.
ರೈತರು ದೊಡ್ಡವರು ಎಲ್ಲ ಕೆಲವು ಕಡೆ ದನಗಳನ್ನು ಕಿಚ್ಚಾಯಿಸ್ತಾರೆ, ಕೆಲವು ಕಡೆ ಹಳ್ಳಿ ಹಳ್ಳಿ ಮನೆಗೆ ಸೇರಿ ಎಳ್ಳು ಬೆಲ್ಲ ಎಲ್ಲ ಮನೆ ಮನೆ ಹೆಂಗಸರುಗಳು ಒಬ್ಬರ ಮನೆಯಿಂದ ಇನ್ನೊಬ್ಬರ ಮನೆ ಕೊಟ್ಟು ಸರಬರಾಜು ಮಾಡ್ಕೊತಾರೆ. ಹೀಗಾಗಿ ಅತಿ ಸುಂದರವಾಗಿ ಯಶಸ್ವಿಯಾಗಿ ಖುಷಿ ಖುಷಿಯಾಗಿ ಜನಗಳು ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ.
ಗ್ರಾಹಕಿ ರಾಜಲಕ್ಷ್ಮಿ, ಹೂವಿನ ದರದಲ್ಲಿ ಹೆಚ್ಚಾಗಿದೆ, ಆದರೂ ಸಂಪ್ರದಾಯದಂತೆ ಸಂಕ್ರಾಂತಿ ಹಬ್ಬ ಆಚರಣೆಗೆ ಹೂವು ಮತ್ತಿತರ ಪೂಜಾ ಸಾಮಗ್ರಿಗಳನ್ನು ಖರೀದಿಸುತ್ತಿರುವುದಾಗಿ ತಿಳಿಸಿದರು.
ದೇವರ ಎದುರುಗಡೆ ಈ ಸಂಕ್ರಾಂತಿ ಹಬ್ಬ ಪ್ರಯುಕ್ತ ನಾವು ಮಾಡಿಟ್ಟಿರೋ ಎಳ್ಳು ಬೆಲ್ಲನ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ, ಆಮೇಲೆ ನೆಕ್ಸ್ಟ್ ಬರೋರಿಗೆ, ಮನೆಗೆ ಬರೋರಿಗೆ ಮತ್ತು ಹೆಣ್ಮಕ್ಳು ಇರ್ತಾರಲ್ಲ ಚಿಕ್ಕ ಚಿಕ್ಕವರು, ಅವ್ರ ಮುಖಾಂತರ ಬೇರೆಯವ್ರ ಮನೆಗೆ ಎಳ್ಳು ಬೆಲ್ಲ ಹೂವು ಹಣ್ಣು ಕಬ್ಬು ಅದ್ರ ಜೊತೆ ತಗೊಂಡೋಗಿ ಕೊಡೋದು. ಸೊ ಅದರಲ್ಲೂ ಈ ಸಂಕ್ರಾಂತಿ ಅನ್ನೋದು ನಮ್ಮ ಈ ಭಾಗದಲ್ಲಿ ಪ್ರಥಮ ಹಬ್ಬ ಆಗಿದೆ.
ಈ ಸತಿ ಮಳೆ ಎಲ್ಲ ಚೆನ್ನಾಗಾಯಿತು. ಅದರಿಂದ
ಹೂವಿನ ವ್ಯಾಪಾರಿ ಸಿದ್ದರಾಜು, ಈ ಬಾರಿ ಹೂವಿನ ಇಳುವರಿ ಕಡಿಮೆ ಇರುವುದರಿಂದ ದರ ಹೆಚ್ಚಾಗಿದೆ. ಉತ್ತಮ ವಹಿವಾಟು ನಡೆಯುತ್ತಿದೆ. ಬೆಂಗಳೂರು, ತಮಿಳುನಾಡು ಮತ್ತಿತರ ಕಡೆಗಳಿಂದ ತಂದು ಹೂ ಮಾರಾಟ ಮಾಡುತ್ತಿರುವುದಾಗಿ ಹೇಳಿದರು.
ಆಟೋಮೆಟಿಕ್ ಎಲ್ಲ ಅದೇ ಸ್ಟಾರ್ಟ್ ಆಗ್ಬಿಡುತ್ತೆ, ಕಡಿಮೆನೇ ರೇಟ್ ಆಗೋದು ಇವಾಗ. ಹಬ್ಬ ಹರಿದಿನಗಳಂದ್ರೆ ಈ ಹಬ್ಬಕ್ಕೆ ಇವತ್ತು ಈ ಸತಿ ರೇಟ್.